ಗೊಲ್ಲಹಳ್ಳಿ ಸಹಕಾರ ಸಂಘ NDA ತೆಕ್ಕೆಗೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಗೊಲ್ಲಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಒಟ್ಟು ಹನ್ನೆರಡು ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಡೆಯಿತು. ಈ ಜಿದ್ದಾಜಿದ್ದಿನ ಚುನಾವಣೆಯಲ್ಲಿ NDA ಪಕ್ಷದ ಹನ್ನೆರಡು ಅಭ್ಯರ್ಥಿಗಳು ಸಂಪೂರ್ಣ ಜಯಶೀಲರಾದರೆ ಕಾಂಗ್ರೆಸ್ ಪಕ್ಷದಿಂದ ಒಂದೇ ಒಂದು ಅಭ್ಯರ್ಥಿಯೂ ಸಹ ಗೆಲ್ಲದೆ ಭಾರಿ ಮುಖಭಂಗವನ್ನು ಮಾಡಿಕೊಂಡಿದ್ದಾರೆ. ಈ ಚುನಾವಣೆಯಲ್ಲಿ ಪುಟ್ಟರಾಜು ನೂರ ಮೂವತ್ತೈದು, ರಾಮಚಂದ್ರಪ್ಪ ನೂರ ಏಳು, ಲೋಕೇಶ್ ನೂರ ನಾಲ್ಕು, ಮನೋಹರ್ ನೂರ ಒಂದು, ಲೀಲಾ ನೂರ ಐವತ್ತು, ಮಂಜುಳಾ ನೂರ ನಲವತ್ತೊಂಬತ್ತು, ಅಂಜಿನಪ್ಪ ನೂರ ಹನ್ನೆರಡು, ಆನಂದ್ ನೂರ ಮೂವತ್ತು, ನರಸಿಂಹಮೂರ್ತಿ ನೂರ ಹದಿಮೂರು, ರಾಮಯ್ಯ ಒಂಬತ್ತು ಸಾವಿರದ ನೂರ ಮೂವತ್ತೈದು, ಶಿವಪ್ರಮೋದ್ ನಲವತ್ತೆರಡು ಮತಗಳನ್ನು ಪಡೆದುಕೊಳ್ಳುವ ಮೂಲಕ ಎಲ್ಲ NDA ಅಭ್ಯರ್ಥಿಗಳು ಭರ್ಜರಿ ಗೆಲುವು ಸಾಧಿಸಿದರು. ನೂತನ ನಿರ್ದೇಶಕರಿಗೆ ಅವರ ಅಭಿಮಾನಿಗಳು, ಸ್ನೇಹಿತರು, ಪಕ್ಷದ ಗಣ್ಯ ವ್ಯಕ್ತಿಗಳು ಹಾರ ತುರಾಯಿ ಹಾಕಿ ಪಟಾಕಿ ಹೊಡೆದು ಸಿಹಿ ಹಂಚಿ ಸಂಭ್ರಮಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಸ್ ಮಲ್ಲಯ್ಯ, ವಿಎಸ್ಎಸ್ಎನ್ ಚುನಾವಣೆ ನಡೆದಿತ್ತು, ಆದರೆ ಕೋರ್ಟ್ನಲ್ಲಿ ಮತ ಎಣಿಕೆ ತಡೆಯಾಗಿತ್ತು. ಇಂದು ಕೋರ್ಟ್ ಆದೇಶದ ಮೇರೆಗೆ ಮೇಲಿನ ಮತ ಎಣಿಕೆ ನಡೆದಿದ್ದು, ಈ ಮತ ಎಣಿಕೆಯಲ್ಲಿ ನಮ್ಮ NDA ಪಕ್ಷದ ಹನ್ನೆರಡು ಅಭ್ಯರ್ಥಿಗಳು ಭರ್ಜರಿಯಾಗಿ ಜಯಶೀಲರಾಗಿ ಕಾಂಗ್ರೆಸ್ ಪಕ್ಷವನ್ನ ವೈಟ್ ವಾಶ್ ಮಾಡಿದ್ದಾರೆ. ಗೊಲ್ಲಹಳ್ಳಿ ವಿಎಸ್ಎಸ್ಎನ್ ಸಹಕಾರ ಸಂಘವನ್ನು ಅಭಿವೃದ್ಧಿಪಡಿಸುತ್ತೇವೆ. ಐದು ವರ್ಷದ ಅವಧಿಯಲ್ಲಿ ಗೊಲ್ಲಹಳ್ಳಿ ಸಹಕಾರ ಸಂಘದ ಅಭಿವೃದ್ಧಿ ಕಡೆ ಗಮನ ಕೊಡುತ್ತೇವೆಂದು ಸಂತಸ ವ್ಯಕ್ತಪಡಿಸಿದರು.
ನಾವು ಚುನಾವಣೆ ಇವತ್ತು ವಿ ಎಸ್ ಎಸ್ ಎಂದು ಎಣಿಕೆ ಕೂಡ ಒಂದು ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಅವತ್ತೇ ಹೇಳಿದ್ದು ನಾವು B J P J D S ಒಂದಾಗಿ ಗೆದ್ದೇ ಗೆಲ್ತೀವಿ, ಹನ್ನೆರಡು ಹನ್ನೆರಡು ಗೆಲ್ತೀವಿ ಅಂತ ಹೇಳಿದ್ದು. ಅದು ನಮ್ಮ ವೀರ ಆಂಜನೇಯನ ಕೃಪೆಯಿಂದ ಹನ್ನೆರಡು ಜನನೂ ಬಹುಮತದಿಂದ ಗೆದ್ದಿದ್ದಾರೆ. ಅದು ತುಂಬ ಖುಷಿಯಾಗಿದೆ. ಸ್ವಲ್ಪ ಲೇಟ್ ಆಗಿದ್ದು ಇದಾಯಿತು, ಆದರೂ ಸಹ ಸತ್ಯ ಎತ್ತಿರ್ತದ ಅತ್ತ ಗೆಲುವು ಅಂತ ಹೇಳಿ ಆಗಿ ಹನ್ನೆರಡಕ್ಕೆ ಹನ್ನೆರಡು ಕೂಡ ಗೆಲುವಾಗಿದ್ದು ನಮಗೆಲ್ಲರಿಗೂ ಸಂತೋಷ ಆಗಿದೆ. ಇನ್ನು ಸೊಸೈಟಿನ ತುಂಬ ಎಲ್ಲ ಒಗ್ಗಟ್ಟಾಗಿ ಹನ್ನೆರಡು ಜನನು ಗೆದ್ದಿರೋದ್ರಿಂದ ಅದನ್ನು ಯಾವುದೇ ರೀತಿ ತೊಂದರೆ ಇಲ್ಲದೆ ನಡ್ಸ್ಕೊಂಡು ಹೋಗ್ತಾರೆ ಅಂತ ಎಲ್ಲ ನಮ್ಮ ಸ್ನೇಹಿತರು ಹಾಗೂ ಎಲ್ಲ ಗೆದ್ದಿರೋಂಥ ಮಹಿಳೆಯರು ಗೆ ಸ್ನೇಹಿತರೆಲ್ಲ ಸದಸ್ಯರುಗಳು ಒಂದಾಗಿ ಹೋಗ್ತಾರೆ, ಯಾವುದೇ ತಡೆ ಬರಲ್ಲ. ಯಾಕೆಂದರೆ ಹನ್ನೆರಡು ಜನ ಒಟ್ಟಿಗೆ ಕ್ಯಾನ್ವಾಸ್ ಮಾಡಿದ್ದು ನಾವು, ಒಬ್ಬರನ್ನ ಬಿಟ್ಟು ಒಬ್ಬೊಬ್ರು ಹೋಗಿ ಒಂದೊಂದು ಓಟ್ ಕೇಳೋದು ಆ ಥರ ಮಾಡಲಿಲ್ಲ. ಅದು ಎಲ್ಲ ಒಳ್ಳೇದಾಗಿದೆ. ಹನ್ನೆರಡು ಜನ ಏನು ನಾವು ಸಿಂಡಿಕೇಟ್ ಮಾಡಿದ್ದೋ ಹನ್ನೆರಡು ಜನನೂ ಇವತ್ತು ಒಳ್ಳೆ ರಿಸಲ್ಟ್ ಬಂದಿದೆ. ಜನರಿಗೂ ಈ ಎಲ್ಲ ಷೇರ್ದಾರರು ಇವತ್ತು ಒಳ್ಳೆ ಕೆಲಸವನ್ನು ನಮಗೆ ಗ ಕೆಲಸ ಮಾಡ್ರಿ ಅಂತ ಗುರುತಿಸಿ ಹನ್ನೆರಡು ಜನಕ್ಕೂ ಬಹುಮತ ನೀಡಿರೋದ್ರಿಂದ ಎಲ್ಲ ಒಗ್ಗಟ್ಟಾಗಿ ಆದಷ್ಟು ಬೇಗ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಚುನಾವಣೆಯನ್ನು ಬೇಗ ಮಾಡಿ, ಯಾಕೆಂದರೆ ಇದನ್ನು ಲೇಟ್ ತುಂಬ ಲೇಟ್ ಆಗೋಯ್ತು. ಇನ್ನು ಮುಂದೆ ಅದು ಲೇಟ್ ಆಗ್ದಂಗೆ ವಿತಿನ್ ಒಂದು ಹತ್ತು ದಿನದೊಳಗಾಗಿ ಯಾವ್ದನ್ನ ಒಳ್ಳೆ ದಿನ ನೋಡಿ ಅಧ್ಯಕ್ಷ ಉಪಾಧ್ಯಕ್ಷದ ಘೋಷಣೆ ಮಾಡಿ ಎಲ್ಲ ಒಗ್ಗಟ್ಟಾಗಿ ಹೋಗ್ಬೇಕು ಅಂತ ಹೇಳಿ ನಾವೆಲ್ಲ ನಮ್ಮ ಸದಸ್ಯರುಗಳಲ್ಲಿ ಕೇಳ್ಕೊಳ್ತಾ, ಇದಕ್ಕೆ ಹೆಚ್ಚಿನವಾಗಿ ನಾವು ಎಲೆಕ್ಷನ್ ನಿಂತವರು ಭಾರಿ ಕೆಲಸ ಮಾಡಿದ್ರು, ಹರ್ಷ ಅವ್ರು ಇರ್ಬೋದು, ಎಲ್ಲರೂ. ಯಾಕೆಂದರೆ ಆ ಲೀಡರ್ಶಿಪ್ ತಗೊಂಡು ಎಲ್ಲ ಒಗ್ಗಟ್ಟಾಗಿ ನಿಂತು, ನಿಂತಿರೋರ್ಕಿನ್ನ ಹೊರಗಡೆ ಇರೋರು ಜಾಸ್ತಿ ಹೋರಾಟ ಮಾಡಿ ಮಾಡಿದ್ರು. ಮತದಾರರು ನಾವು ಹೋದಾಗೆಲ್ಲ ಸಹ ಅವ್ರು ಹೇಳೋರು, ಇದು ನೀವು ಒಳ್ಳೆ ಸಿಂಡಿಕೇಟ್ ಮಾಡಿದರೆ ಎಲ್ಲರಿಗೂ ನೂರಕ್ಕೆ ನೂರು ಭಾಗ ಒಳ್ಳೇದು.
ಚುನಾವಣೆ ನಡೆದಿದ್ದ ದಿವಸ ಭಾರಿ ಚೆನ್ನಾಗಿತ್ತು. ಈಗ ಎರಡು ತಿಂಗಳು ಲೇಟ್ ಆಯಿತು, ಅದರಿಂದ ಒಂದು ಸ್ವಲ್ಪ ಇದಾದ ಹೊರತು ಆಮೇಲೆ ಒಗ್ಗಟ್ಟಲ್ಲಿ ಏನು ಶಕ್ತಿ ಐತೆ ಅನ್ನೋದು ಇವತ್ತು ಗೊತ್ತಾಯ್ತು ನಮ್ಮೆಲ್ಲರಿಗೂ. ಒಗ್ಗಟ್ಟು ಒಗ್ಗಟ್ಟೆ, ಅದರಿಂದ ಎಲ್ಲರೂ ಚೆನ್ನಾಗಿ ಎಲ್ಲ ವ್ಯವಸ್ಥೆ ಒಬ್ಬರಿಗಿಂತ ಒಬ್ಬರು ಚೆನ್ನಾಗಿ can canvas ಆಗ್ಬೋದು, ಮತ್ತೊಂದು ಆಗ್ಬೋದು. ಒಂಚೂರು ಘರ್ಷಣೆ, ಗುಂಪು ಘರ್ಷಣೆ ಇಲ್ದಂಗೆ ನಾವೆಲ್ಲ ಇದು ಮಾಡಿದ್ದೀವಿ. ಅದೆಲ್ಲ ಸೇರಿಸ್ಕೊಂಡು ನಮಗೆ ಟೋಟಲಾಗಿ ಒಳ್ಳೇದಾಗಿದೆ, ದೇವರು ಒಳ್ಳೇದು ಮಾಡಿದ್ದಾನೆ. ಅಲ್ಲಿ ಇಪ್ಪತ್ತ ಮೂರು ಅಭ್ಯರ್ಥಿಗಳು ಇದು ಮಾಡಿದ್ದು, ಇಪ್ ಇಪ್ಪ ಇಪ್ಪತ್ನಾಲ್ಕು ಇಪ್ಪತ್ತೇಳು ಅಭ್ಯರ್ಥಿಗಳನ್ನು ಪ ಸ್ಪರ್ಧೆ ಮಾಡಿದ್ದು. ಅದರಲ್ಲಿ ನಮ್ಮ ಸಿಂಡಿಕೇಟ್ ಹನ್ನೆರಡು ಜನ, ಹನ್ನೆರಡಕ್ಕೆ ಹನ್ನೆರಡು ಗೆದ್ದಿದ್ದೀವಿ ನಾವು. ಮತಗಳಲ್ಲಿ ಜನರಲ್ ಜೆಂಟ್ಸಲ್ಲಿ ನಮಗೆ ಅತ್ಯಧಿಕ ಮತ ಬಂದಿರೋದು ನಮಗೆ ನಮಗೆ ಅಂದರೆ ನೂರ ಮೂವತ್ತೈದು ಮತ ಬಂದಿದೆ. ಲೇಡಿ ಮೀಸಲಾತಿ ಲೇಡೀಸ್ ಒಳಗೆ ನೂರೈವತ್ತು ಮತ ನಮ್ಮ ಲೀಲಾ ಕುಮಾರ್ ಒಬ್ರಿಗೆ ಅಂದ್ರೆ ಬಂದೈತೆ. ಎಸ್ ಟಿ ಒಳಗೆ ರಾಮಪ್ಪ ಅನ್ನೋರಿಗೆ ಅವ್ರಿಗೆ ಅಂದರೆ ಅತ್ಯಧಿಕ ಮತ ಬಂದೈತೆ. ಹೀರೆ ಆ ರೀತಿ ಎಲ್ಲರಿಗೂ ಬಂದಿದೆ.
ಓಟಿದ್ದು ಇನ್ನೂರೈವತ್ತೈದು ಓಟು.
ಇನ್ನೂರ ಐವತ್ತೈದು ಓಟಿತ್ತು.